Hi, happy Independence Day everyone. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಓಕೆ, ಇವತ್ತು ಕೆಲವು ಜನಗಳನ್ನ ನೆನಪು ಮಾಡ್ಕೊಳ್ಳೋಣ. ಲೈಕ್ ಗಾಂಧೀಜಿ ಆಗಿರ್ಬೋದು, ಅಬ್ದುಲ್ ಕಲಾಂ ಆಜಾದ್ ಆಗಿರ್ಬೋದು, ಇಲ್ಲಿ ಭಗತ್ ಸಿಂಗ್ ಆಗಿರ್ಬೋದು, ಇಲ್ಲಿ ಲೈಕ್ ಎಕ್ಕಮ್ಮ ಚೆರಿಯನ್ ಆಗಿರ್ಬೋದು. ಇವರುಗಳೆಲ್ಲ ಸ್ಯಾಕ್ರಿಫೈಸಿಂದ, ಇವರುಗಳೆಲ್ಲ ಬಲಿದಾನದಿಂದ ನಮಗೆ ಫ್ರೀಡಮ್ ತಂದು ಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ಯಾವ ಥರ ಉಪಯೋಗ ಮಾಡ್ಕೋಬೇಕು? They have given us alms. Alms ಅಂದರೆ ಭಿಕ್ಷೆ. ಇದರಿಂದ ನಾವು ಸದುಪಯೋಗ ಮಾಡಿಕೊಂಡು, ಅವರೆಲ್ಲ ಕೊಟ್ಟಿರೋದು ಯಾಕೆ? ನಮ್ಮ ಜನಗಳು ಬದುಕಬೇಕು, ಬದುಕಿ ಅವರ ಏನು ಸಾಧನೆ ಮಾಡಬೇಕು ಅದನ್ನು ಸಾಧನೆ ಕಡೆಗೆ ಹೋಗಲಿ ಅನ್ನೋದಕ್ಕೋಸ್ಕರ ಅವ್ರ ಬಲಿದಾನ ಕೊಟ್ಟು ನಮಗೆ ಜೀವ ಕೊಟ್ಟು ಹೋಗಿದ್ದಾರೆ. ಸೊ ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕು, ಓಕೆನಾ? ಈಗ ಮ್ಯಾಟ್ರಿಗೆ ಬರೋದಾದರೆ, one of my colleague, okay, ನನ್ನ ಒಬ್ಬ ಸಹಾಯ, ಲೈಕ್ ನನ್ನ ಥರ ಇನ್ನೊಬ್ಬ ಕೆಲಸ ಮಾಡೋ ವ್ಯಕ್ತಿ, ಲೈಕ್ ಅವನು ಅಮೇರಿಕದಲ್ಲಿ ಕೂತ್ಕೊಂಡಿದ್ದಾನೆ. Like he sat in America, okay. He insisted me one sentence in me, okay, like ಒಂದು ಡೈಲಾಗ್ನ ನನಗೆ, ಸೆಂಟೆನ್ಸ್ನ ನನ್ನ ತಲೆಯಲ್ಲಿ ಕೂಡಿಸ್ಬಿಟ್ಟಿದ್ದಾನೆ. ಏನು, what's that sentence in the sense, you Indians are only for begging, not for ruling. ಅಂದರೆ ನಿಮ್ಮ ಇಂಡಿಯನ್ಸ್ ಎಲ್ಲ ಬರೀ ಭಿಕ್ಷೆ ಬೇಡ್ಕೊಂಡಿರೋಕ್ಕೆ, ಲೈಕ್ ಅವ್ರಿವ್ರು ಕಾಲು ಎಳ್ಕೊಂಡಿರೋಕ್ಕೆ, ಲೈಕ್ ಕಾಲು ಎಳ್ಕೊಂಡಿರೋದಕ್ಕೆ, ಬೆಳೆಯೋದಕ್ಕಲ್ಲ, ಒಂದು ಸಾಧನೆ ಮಾಡೋಕ್ಕಲ್ಲ, ಒಂದು ರೂಲ್ ಮಾಡೋಕ್ಕಲ್ಲ ಅಂತ ಹೇಳಿದ್ದಾನೆ. ಇದು ಹೇಳಿ ಲೈಕ್ ನನಗೆ ಆಲ್ರೆಡಿ ಒನ್ ಮಂತ್ ಮೇಲಾಯಿತು, ಒನ್ ಮಂತ್. ಸೊ ಇದರಿಂದ ನನ್ನ ತಲೆಯಲ್ಲಿ ಹೋಗ್ತಾ ಇಲ್ಲ. ಓಕೆ, ಏನು ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ. ಒಂದು ತಲೆಯಲ್ಲಿ ಹೋಗುತ್ತೆ ಅಂದರೆ ಲೈಕ್ ಆಚೆ ಹೋಗೋಕ್ಕೆ ಅಷ್ಟು ಬೇಗ ಬಿಡಲ್ಲ. ಲೈಕ್ ಏನಾದರೂ ಒಂದು ಮಾಡ್ಬೇಕು ಅದಕ್ಕೆ, ಲೈಕ್ ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕಂತ ನಂದು. ಓಕೆ, ಹಾಗೆ ನೋಡ್ತಾ ಇದ್ದಾಗ ಲೈಕ್ ನಮ್ಮ ದೇಶದ ಜನ ಎಲ್ಲಿ ಹೋಗ್ತಾ ಇದ್ದಾರೆ, ಲೈಕ್ ಏನು ಮಾಡ್ತಾ ಇದ್ದಾರೆ? ಓಕೆ, ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆದ್ರೂ ಲೈಕ್ ನಾವು ಯಾವ ಕಡೆ ಇದ್ದೀವಿ, ಏನು ಫೇಸ್ ಮಾಡ್ತಿದ್ದೀವಿ? ನಮ್ಮ ದೇಶದವರೇ ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶದ ಬಗ್ಗೆ ಮಾತಾಡ್ತಿದ್ದಾರೆ. ಲೈಕ್ ಅರ್ಥ ಆಯ್ತಾ? Like people born in India went to US, earning in lakhs and crores, and they are teasing our India, they are scolding our India, and they are giving bad comments on India. Okay, I am not able to take that. Okay, I am not ready to take that. Okay, ಇದು ನನಗೆ ತೊಗೊಳಕ್ಕೆ ಆಗ್ತಾಯಿಲ್ಲ. ಸೊ ಯಾಕೆ ಹಿಂಗೆ ಅಂತಿದ್ದಾರೆ? ಲೈಕ್ ಯಾಕೆ ನಮ್ಮ ಇಷ್ಟೆಲ್ಲ ಸೋರ್ಸ್ ಇದ್ರು, ಇಷ್ಟೆಲ್ಲ ಇದ್ರು ಯಾಕೆ ಅದ್ರ ಉಪಯೋಗ ಮಾಡ್ಕೊತಿಲ್ಲ ಅಂತ ನೋಡಿದಾಗ ಏನು ಚಾಲೆಂಜಸ್ ಇದೆ, what and all challenges we have in India, okay, why we are taking blamings from other countries? Okay, even ನಾವು ನೋಡಿ, ನಮ್ಮ ಇಂಡ್ಯಾದಲ್ಲೇ ಹುಟ್ಟಿ ಲೈಕ್ Google CEO Sundar Pichai ಆಗಿರಲಿ, Satya Nadella like Microsoft CEO ಆಗಿರಲಿ, ಎಲ್ಲ ಇಂಡಿಯಾಯಿಂದ ಹೋಗಿ ಬ್ರೈನ್ಸ್ ಎಲ್ಲ ಹೋಗಿ like they sat in US, okay, and they are ruling America and they are making proud America, okay. I am not only complaining America, any abroad companies, okay. ಯಾಕೆ ಅಲ್ಲಿ ಹೋಗ್ತಾ ಇದ್ದಾರೆ? Like what happen in India? ಯಾಕೆ ಇಂಡಿಯಾದಲ್ಲಿ what situation is happening in India, like challenges, what Indian people are facing challenges in this. ಒಂದು unemployment ಆಗಿರಲಿ, ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ ಆಗಿರಲಿ, ಒಂದು ಲ್ಯಾಕ್ ಆಫ್ ಆಪರ್ಚುನಿಟೀಸ್ ಆಗಿರಲಿ, ಇನ್ನೂ ಒಂದು ಇನ್ಈಕ್ವಾಲಿಟಿ, ಓಕೆ, ಇನ್ನೂ ಒಂದು ಲೈಕ್ ಏನಪ್ಪ, ಲೈಕ್ ನಮ್ಮ ಮೇಲೆ ನಾವು ಮಾಡೋ ಡೌಟ್ಸ್, ಲೈಕ್ ಸೆಲ್ಫ್ ಡೌಟ್, ನಾವು ಮಾಡ್ತೀವಾ ಇಲ್ಲ ಅಂತಾಗಲಿ, ಇದೆಲ್ಲ ನಮ್ಮ ದೇಶದಲ್ಲಿದೆ. ಓಕೆ, ಇದರಿಂದ ಹೊರಗೆ ಬರಬೇಕಂದ್ರೆ ಏನು ಮಾಡಬೇಕು? ಲೈಕ್ ಒಂದು ಬೆಳವಣಿಗೆ ಆಗ್ತಾ ಇದೆ. ಭಾರತ ಅನ್ನೋದು ಇನ್ನೂ ಡೆವಲಪಿಂಗ್ ಕಂಟ್ರಿನೇ. ಓಕೆ, ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಂದ ಎಲ್ಲ ಆಲ್ರೆಡಿ ನಾವು ಸಾಧನೆ ಮಾಡಿದ್ವಿ ಆಲ್ಮೋಸ್ಟ್, ಲೈಕ್ ಇನ್ನು ಆಲ್ಮೋಸ್ಟ್ ಅಂತ ಹೇಳ್ತಿಲ್ಲ, it's still developing company, sorry, country, okay. ಸ್ವಲ್ಪ ಆಗಾಗ ಏನಾದರೂ ಮಿಸ್ಟೇಕ್ ಆಗ್ತಿದ್ರೆ ಸಾರಿ. ಓಕೆ, ಡೆವಲಪಿಂಗ್ ಕಂಟ್ರಿ ಎಲ್ಲಿ ಲೈಕ್ ಅಗ್ರಿಕಲ್ಚರ್ ಫೀಲ್ಡ್, ಭೂಮಿಯಲ್ಲಿ ಬಿತ್ತೋದು ಇಂದ ಹಿಡಿದು ಬೇರೆ ಗ್ರಹಕ್ಕೆ ಹೋಗಿ ಬೀಜ ಬಿತ್ತಬೇಕನ್ನೋ ಆಲೋಚನೆವರೆಗೂ ನಮ್ಮ ಇಂಡಿಯಾ ಬೆಳೆದಾಗಿದೆ. ಚಂದ್ರಯಾನಕ್ಕೆ ಹೋಗಿ, ಅಂದರೆ Chandrayaan it's a mission, Mangalyaan it's a ಮಂಗಳ ಗ್ರಹ ಮೇಲೆ ಹೋಗಿ ಅಲ್ಲಿನೂ ಗಿಡ ನಾಟಿಸ್ಬೋದು ಅನ್ನೋ ಅಷ್ಟು ಟೆಕ್ನಾಲಜಿನ ರೀಚ್ ಆಗಿದೆ ನಮ್ಮ ಇಂಡಿಯಾ. ಆದರೂ still facing challenges like unemployment challenges ಇದೆ, ಹೌದಾ? ಮತ್ತು ಹಳ್ಳಿಗಳಲ್ಲಿ, ಹಳ್ಳಿಯಿಂದ ದಿಲ್ಲಿ ಅಂತಾರೆ, ಹಳ್ಳಿಗಳು ಈಗ ಎಷ್ಟು ಅಪ್ಡೇಟ್ ಆಗ್ತಿದೆ ಅಂತ ನಿಮಗೂ ಗೊತ್ತು. Like smart city, like smart city ಥರ ಮಾಡ್ಬೇಕಂತಿದ್ರೆ ಹಳ್ಳಿಗಳ್ನ. ಓಕೆ, ಈಗ ಇಂಟರ್ನೆಟ್ ಮನೆ ಮನೆಗೂ ತಲುಪ್ತಾ ಇದೆ. ಇಂಟರ್ನೆಟ್ಟು ಮನೆ ಮನೆಗೆ ತಲುಪಿ already it has gone so far, okay. But ಏನು ಮಾಡ್ತಾಯಿದ್ದಾರೆ ಹಳ್ಳಿಗಳಲ್ಲಾಗಲಿ ಮನೆಗಳಲ್ಲಾಗಲಿ ನೋಡ್ತಾ ಇದ್ದಾರೆ, ಮೊಬೈಲ್ ನೋಡ್ತಾರೆ, ಡೈಲಿ ನೋಡ್ತಾರೆ. ಇವತ್ತು ಈ ರೀಲ್ ಬಂತ, ಚೆನ್ನಾಗೈತಾ, ಓಕೆ, ಇವತ್ತು ಈಗ ಬಂತಾ, ಹೋಯ್ತು. ಲೈಕ್ ಇವತ್ತು ಅವ್ನು ಹಿಂಗೆ ಮಾಡ್ದೆ, ಇವ್ನು ಹಿಂಗೆ ಮಾಡ್ದೆ, ಅವನು ಇವನು, ಅವನು ಇವನು, ಇವನು ಅವನು ಅಂತ ಮಾಡ್ಕೊತಾನೆ ತೋರಿಸ್ತಾ ಇದ್ದಾರೆ. <laughs> ಮನೆಯಲ್ಲಾಗಲಿ ಅವರಿಗಾಗಲಿ ಬರೀ ಶೇರಿಂಗ್, ರಾತ್ರಿ 12 ಗಂಟೆವರೆಗೆ ಮಲ್ಕೊಳ್ಳೋದಾಗಲಿ. ಮೊನ್ನೆ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದೆ, ಲೈಕ್ ಅವ್ನು ಯಾವ ಥರ ಬೈದ ಅಂದರೆ, "you bloody Indians" ಅಂತಂದ. ಲೈಕ್ ಅಂದರೆ you will waste time till 2 12 PM in scrolling reels and all. ಅದೇ ಒಂದು 2 ತಾಸು ಸ್ಕಿಲ್ಲಿಗೆ ಅಂತ ಕೊಟ್ಟರೆ ಎಲ್ಲೋ ಹೋಗ್ಬೋದು ಅಂತ ಹೇಳ್ದ. ಲೈಕ್ ಅವ್ರು ಹೇಳಿದ್ರಲ್ಲಿ ಸುಳ್ಳಿಲ್ಲ. I mean, they told the truth itself, okay? Scrolling till 12 PM, 1 PM and wasting our time daily 2 to 3 hours. We can invest in skills and grow like them, like Sundar Pichai ಆಗಿರ್ಬೋದು, ಲೈಕ್ ಸತ್ಯ ನಾದೆಲ್ಲ ಆಗಿರ್ಬೋದು, like different different CEOs, how they are like ಈ ಥರ ಎಲ್ಲ ಬೆಳಿಬೋದು. ಬಟ್ ಎಲ್ಲ ವೇಸ್ಟ್ ಮಾಡ್ತಿರೋದು ನಾವೇ. ಎಲ್ಲ ಲೈಕ್ ರಿಸೋರ್ಸಸ್ನ ಇಂಟರ್ನೆಟ್ ಹಾಕ್ಸ್ಕೊಂಡಿರೋದು ಯಾಕೆ? ರಿಸೋರ್ಸಸ್ನ ಯೂಸ್ ಮಾಡೋದು ತಗೊಳ್ರಿ, ಇಂಟರ್ನೆಟ್ ಯೂಸ್ ಮಾಡ್ಕೊಳ್ರಿ, ನಿಮ್ಮಲ್ಲಿರೋ ಶಕ್ತಿನ ಹೊರಗೆ ತೊಗೊಳ್ಳಿ, ನಿಮ್ಮಲ್ಲಿರೋ ಪ್ರತಿಭೆನ ಹೊರಗೆ ತನ್ನಿ ಅಂತ. ನಮ್ಮಲ್ಲಿ ಏನು ಮಾಡ್ತಾರೆ? ನಾನು ರೀಲ್ ಮಾಡ್ದೆ, ನೀನು ರೀಲ್ ಮಾಡ್ದನ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಲೈಕ್ ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಲೈಕ್ it's fine. But ಅದರಿಂದ ಏನಾದರೂ ಸ್ವಲ್ಪ ಕಲಿಬೇಕು, ಲೈಕ್ ರಿಸೋರ್ಸಿಂದ ನಾವು ಕಲಿಬೇಕು, ಓಕೆನಾ? ಮತ್ತು ಇಲ್ಲಿ ಚಾಲೆಂಜಸ್ ಫೇಸ್ ಆಗ್ತಿರೋದು ಏನಾಗಲಿ, ಒಂದು ಪಾವರ್ಟಿ ಆಗಲಿ, ಬಡತನ, ಓಕೆ, ಒಂದು ಅನ್ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಈ ಮತ್ತು ಏನೋ ಒಂದು ಇನ್ಇಕ್ವಾಲಿಟಿ, ಇಲ್ಲ ಎಜುಕೇಷನ್ ಆಗಲಿ, ಸ್ಕಿಲ್ಸ್ ಆಗಲಿ, ಲ್ಯಾಕ್ ಆಫ್ ಇನೋವೇಷನ್ ಆಗಲಿ, ಲೈಕ್ ಇವು ಯಾವೂ ಲೈಕ್ ಇನ್ನೂ ರೀಚ್ ಆಗ್ತಾ ಇದೆ. ಇನ್ನೂ ಈಗೀಗ ಲೈಕ್ 100ರಲ್ಲಿ ಒಂದು 10%, 15% ಅಷ್ಟೇ ಇದೇನೋ ರೀಚ್ ಆಗ್ತಾದೆ. ಇನ್ನು 90% ಜನಗಳು still they are completely wasting their time in whole day. ಎಲ್ಲ ಕಂಪ್ಲೀಟ್ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಈಗ ನಾನು ಬಂದಿರೋ ಉದ್ದೇಶ ಏನಂದರೆ, ಲೈಕ್ ನಾನು ಹೇಳ್ದಲ್ಲ, like why I am came here in the sense, the guy who told me, not the people, the guy who told me that you are born for begging and not for the ruling, or else you don't have, like people don't in India don't have a leadership skills. He told me that, okay. But entrepreneurs, ನಮ್ಮ ಇಂಡ್ಯಾದಲ್ಲಿ ಲೈಕ್ 1.40 ಲಕ್ಷ, 40 ಕೋಟಿ ಅಷ್ಟು ಜನ ಇದ್ದರೆ, ಅವ್ರನ್ನೆಲ್ಲ ಲೀಡ್ ಮಾಡೋಕ್ಕಂತಲೇ ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ, ಓಕೆ. ಅವ್ರಿಗೆಲ್ಲ ಹ್ಯಾಟ್ಸಪ್ ಹೇಳ್ಬೇಕಂದ್ರೆ, entrepreneurs who are all become entrepreneurs, ಅವ್ರಿಗೆಲ್ಲ ಹ್ಯಾಟ್ಸಪ್ ಹೇಳ್ಬೇಕಂದ್ರೆ, ಈಗ ಲೈಕ್ ನಾವು ಯಾವ ಥರ ಸ್ಕಿಲ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಲೈಕ್ ಯಾವ ಥರ ಕಂಟ್ರಿನ ನಾವು ಡೆವಲಪಿಂಗ್ ಕಂಟ್ರಿ ಇರೋದನ್ನು ಡೆವಲಪ್ಡಾಗಿ ಮಾಡ್ಬೋದು ಅಂತ ಹೇಳ್ಕೊಳ್ಳೋದಾದರೆ, ದೇಶ ಲೈಕ್ ಒಂದು ಅನ್ಎಂಪ್ಲಾಯ್ಮೆಂಟ್ ಇರೋದನ್ನ ಯಾಕೆ ಅನ್ಎಂಪ್ಲಾಯ್ಮೆಂಟ್ ಇದ್ದಾನೆ ಅಂತ ಒಂದು ಆಲೋಚನೆ ಮಾಡಬೇಕು. ಸ್ಕಿಲ್ಸ್ ಯಾಕಿಲ್ಲ, ಏನು ನಮ್ಮ ಸ್ಕೂಲಲ್ಲಿ ಇಲ್ಲ ಏನು ಕಲಿಸ್ತಾ ಇದ್ದಾರೆ, ನಮ್ಮ ಮಕ್ಕಳು ಏನು ಕಲಿತಾ ಇದ್ದಾರೆ, ಹಾಗೆ ಹೇಳೋದು. ಮತ್ತು ಇನ್ನು ಏನು ಹೇಳೋದು, ಎಂಟರ್ಪ್ರಿನರ್ಶಿಪ್ ಸ್ಕಿಲ್ಸ್ ಅಂತೂ ಇಲ್ಲವೇ ಇಲ್ಲ. ಲೈಕ್ ಇದೇ ಆಲ್ಮೋಸ್ಟ್ ಲೈಕ್ ಎಷ್ಟು ಲೈಕ್ ಬರ್ತಾನೆ ಇಲ್ಲ ಎಂಟರ್ಪ್ರಿನರ್ಶಿಪ್ ಸ್ಕಿಲ್ಸ್. ಇನ್ನೂ ಬೆಳಿಬೇಕು ಬೆಳಿಬೇಕಂತಿದ್ದಾನೆ. ಪ್ರಾಬ್ಲಮ್ಸ್ ಸಾಲ್ವಿಂಗ್ ಸ್ಕಿಲ್ಸ್ ಇಲ್ಲೇ ಇಲ್ಲ. ಪ್ರಾಬ್ಲಮ್ಸ್ ಏನಂತ ಬಂದರೆ, ಏ ನಮ್ಗೆ ಯಾಕೆ ಬೇಕು, ಲೈಕ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಐತಂದರೆ ಅದನ್ನು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕು, ಇಲ್ಲ ಅದರಿಂದ ಆಚೆ ತರಬೇಕು. ಜನಗಳನ್ನ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ ಅಂದರೆ ಅಲ್ಲಿಂದ ಆಚೆ ತರಬೇಕು ಅನ್ನೋ ಮೈಂಡ್ಸೆಟ್ 10% ಜನಗಳಿಗೆ ಅಷ್ಟೇ ಇರೋದು. ಅದಕ್ಕೆ ಆ 10% ಎಲ್ಲರೂ ಆ ಲೆವೆಲಲ್ಲಿದ್ದಾರೆ. ಎಕ್ಸಾಂಪಲ್ ಪೊಲಿಟಿಕಲ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು. ರತನ್ ಟಾಟಾ ಹೆಂಗಿದ್ದಾರೆ, ರತನ್ ಟಾಟಾ ಅವರು ಲೈಕ್ ಪ್ರಾಬ್ಲಮ್ಸನ್ನ ಸಾಲ್ವ್ ಮಾಡಬೇಕು, ಇಂಡಿಯನ್ ಪ್ರಾಬ್ಲಮ್ಸನ್ನ ಸಾಲ್ವ್ ಮಾಡ್ಬೇಕಂತ ಎಷ್ಟು ಪ್ರಯತ್ನ ಪಟ್ಟರು. ಅಂಬಾನಿಯು 10%. ಯಾಕೆ ಎಲ್ಲರಿಗೂ ಅದೇ ಲೈಫು, ಎಲ್ಲ ಅದೇ ಬಾಡಿ, ಅದೇ ರಕ್ತ, ಅದೇ, ಬಟ್ ಅವ್ರ ಮೈಂಡಲ್ಲಿರೋದು ನಮ್ಮ ಮೈಂಡಲ್ಲಿ ಇದ್ದಾರೆ ಇಲ್ಲ. ಯಾಕೆ? Because ಅವ್ರು ಆ ಥರ ಹೈ ಲೆವೆಲಲ್ಲಿ ಥಿಂಕ್ ಮಾಡ್ತಾಯಿದ್ದಾರೆ. ಸೊ ನಾವು ಅದೇ ಥರ ಹೈ ಲೆವೆಲಲ್ಲಿ ಥಿಂಕ್ ಮಾಡಬೇಕಂತ ನನ್ನ ಉದ್ದೇಶ. ಅವರು ಸ್ಟಾರ್ಟಿಂಗ್ ಅವರು ಬೇಸಿಕ್ಕಿಂದಲೇ ಸ್ಟಾರ್ಟ್ ಮಾಡೋಕ್ಕೆ, ಲೈಕ್ ಬೇಸಿಕ್ ಅಂದರೆ ಅವ್ರ ಅಪ್ಪ ಇರ್ಬೋದು ಸಪೋರ್ಟಿವ್, ಬಟ್ ಅಲ್ಲಿಂದ ಇನ್ನೊಂದು ಲೆವೆಲಿಗೆ ತೊಗೊಂಡೋದವ್ರು ಅವರೇ, ಲೈಕ್ ಅಂಬಾನಿ ಅವರು. ಓಕೆ, ಅದಾನಿ ಆಗಿರ್ಬೋದು ಈಗೀಗ. ಮತ್ತು ಎಲಾನ್ ಮಸ್ಕ್ ಅಂತೂ is top reaching notch, like top level. So ಆಮೇಲೆ ಲೈಕ್ ಜೆಫ್ ಬೇಜೋಸ್ನು, like he is giving employees lakhs together, creating employees. Okay, ಮತ್ತು ಇದೊಂದು ಕತೆ ಆಯಿತು. ಲೈಕ್ ಯಾಕೆ ಎಲ್ಲಿ ಫೇಲ್ ಆಗ್ತಿದ್ದಾರೆ Indian youths, like mainly focusing on youths only. Indian youths ಎಲ್ಲಿ ಫೋಕಸ್ ಆಗ್ತಿದ್ದಾರೆ ಅಂದರೆ, ಲೈಕ್ ಎಜುಕೇಷನ್ ಇದೆ, ಎಜುಕೇಷನ್ ಅಂತ old system, education old system. ಆ ಎಜುಕೇಷನಿಂದ ಬುಕ್ಕಲ್ಲಿ ಬಂದಿರೋದ್ರಲ್ಲಿ ಏನು ಉಪಯೋಗ ಆಗಿದೆ, ಲೈಕ್ ನಾಳೆ ಅದರಿಂದ ಏನು ಉಪಯೋಗ ಆಗಿದೆ? ಹಾಂ, ಜ್ಞಾನ, knowledge okay, knowledge is fine, okay, ಜ್ಞಾನ ಓಕೆ ಓಕೆ, ಆಗಿನ ಕಾಲದಲ್ಲಿ ಹಿಂಗೆ ಮಾಡಿದರು ಓಕೆ, ಆದರೆ ಅದನ್ನು ಕಲ್ತ್ಕೊಂಡು ಏನು ಮಾಡೋದೈತೆ ಮುಂದೆ ನಾವು? ಆಯ್ತು, ಅದನ್ನು ಕಲ್ತ್ಕೊಂಡು ಏನು ಮಾಡೋದೈತೆ? ಹಾಂ, ಅದೇ ಮ್ಯಾಥಮೆಟಿಕ್ಸ್ ಓಕೆ ಫೈನ್, ಆದರೆ ಅದ್ರ ಎಷ್ಟು ನಾಲೆಜ್ ಇರಬೇಕು ಅಷ್ಟು. Mathematics is a fine subject, ಅದರಿಂದ ಏನು ಯೂಸ್ ಮಾಡ್ತಾಯಿದ್ವಿ. Science is a fine subject, okay. ಅದು ಅಲ್ಲದೆ ಇನ್ನು ಏನು ಕ್ರಿಯೇಟ್ ಮಾಡ್ಬೋದು, ಲೈಕ್ ಇನ್ನು ಏನು ಕಲಿಬೋದು ಅವರು? ಓಕೆ, ಇದಲ್ಲದೆ ಜಾಬ್ ಆಪರ್ಚುನಿಟೀಸ್ ಇಲ್ಲ ಇಲ್ಲ ಅಂತ ಲೈಕ್ ಇವೆಲ್ಲ ಚಾಲೆಂಜಸ್ ನಮ್ಮ ಇಂಡ್ಯಾದಲ್ಲಿ ಫೇಸ್ ಮಾಡ್ತಿರೋದು. ಓಕೆ, ಒಂದು ಹೇಳೋದಾದರೆ, ಸೊ ನಮ್ಮ ಇಂಡಿಯಾ ಯಾವ ಕಡೆ ಹೋಗ್ತಾ ಇದೆ ಅನ್ನೋದಕ್ಕೆ ಲೈಕ್ ಅಡಾಪ್ಟ್ನ ಮಾಡ್ಕೊಳ್ತಿದೆ. ಅಂದರೆ AIನ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗ್ತಾ ಇದೆ, ಲೈಕ್ ಅಡಾಪ್ಟ್ ಆಗ್ತಾ ಇದೆ, ಬಟ್ ಕಂಪ್ಲೀಟ್ಲಿ ಇಲ್ಲ. ಲೈಕ್ ಡಿಜಿಟಲ್ ಎಕಾನಮಿ ಮಾಡಬೇಕಂತಿದೆ. ಲೈಕ್ ಎಲ್ಲರೂ ಕ್ಯಾಶ್ಲೆಸ್ ಸ್ವಲ್ಪ ಎಕನಾಮಿ, ಲೈಕ್ ಎಲ್ಲರೂ ಪೇಮೆಂಟ್ ಲೈಕ್ ಮಾಡಿ ಟ್ಯಾಕ್ಸ್ ಪೇ ಮಾಡೋದಾಗಲಿ ಮಾಡ್ತಾ ಇದೆ. ಲೈಕ್ ಗ್ರೀನ್ ಎನರ್ಜಿ ಆಗಿರ್ಬೋದು. ಗ್ರೀನ್ ಎನರ್ಜಿ ಬಂದುಬಿಟ್ಟು ವಾಯು ಮಾಲಿನ್ಯ, ಲೈಕ್ ಪೊಲ್ಯೂಷನ್, ಏರ್ ಪೊಲ್ಯೂಷನ್ ಎಲ್ಲ ತಡೆ ಹಿಡಿಯೋಕ್ಕೆ, like need to protect air ಅಂತೇಳಿ. Population state in India it's Delhi. Okay, Delhi ಅಷ್ಟು ಪಾಪ್ಯುಲೇಟೆಡ್ ಇದೆ. ಆಮೇಲೆ Make in India, Make in India ಮಾಡಿರಿ ಅಂತಲೂ ಹೇಳ್ತಾ ಇದೆ. ಲೈಕ್ ಸರ್ಕಾರದ ಕಡೆ ಏನೆಲ್ಲ ತೊಗೊತಾ ಇದೆ like what and all government is taking decisions, it is fine and good right now. Okay, but Indian peoples are not adopting that. ನಾವು ಇಂಡಿಯನ್ ಪೀಪಲ್ ಆಗಿ, ನಾವು ಸಿಟಿಜನ್ಸ್ ಆಗಿ, ಇಂಡಿಯನ್ ಸಿಟಿಜನ್ಸ್ ನಾವು, we are not adopting the schemes. Okay, ಪ್ರತಿಯೊಂದು ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಇದೆ. ಲೈಕ್ ಪ್ರತಿಯೊಂದು ಪ್ರಧಾನ ಲೈಕ್ PMKK ಇದೆ, ಕೌಶಲ್ಯ ಕೇಂದ್ರ ಪ್ರಧಾನಮಂತ್ರಿ ಕಡೆಯಿಂದ. ಲೈಕ್ ಎಲ್ಲ ಸೌಲಭ್ಯ ಇದ್ರೂ ಕೆಲವೊಂದು ಪಡೆಯೋಕೆ ಆಗ್ತಾ ಇಲ್ಲ. ಓಕೆ, ಅದರ ಬಿಟ್ಟು ಲೈಕ್ ಅದು ಹೊರತು like mainly focusing on unemployment, inequality, skill ಇಲ್ಲ, like no skill and financial freedom ಸಿಗ್ತಾಯಿಲ್ಲ. ಮತ್ತು ಅದೇ ಡಿಗ್ರಿ ಮಾಡು, ಜಾಬ್ ತಗೋ, ಓದು, ಡಿಗ್ರಿ ಮಾಡು, ಜಾಬ್ ತಗೋ, ಸಾಕು. ಇವತ್ತಿಂದ ಏನೈತೆ ಅವತ್ತು ಕ್ಲಿಯರ್ ಮಾಡ್ಕೊಂಡು ಹೋಗು. ಬಟ್ ಮುಂದಿನ ಜನ್ರೇಷನ್ಗೆ ಏನಿದೆ ಅಂತಲೂ ಲೈಕ್ ಕೇರ್ ಮಾಡ್ತಾಯಿಲ್ಲ, ಲೈಕ್ ಸಿಟಿಜನ್ಸ್ ಕೇರ್ ಮಾಡ್ತಾ ಇಲ್ಲ ಆಲ್ಮೋಸ್ಟ್. ಲೈಕ್ ಓದು, ಸ್ಕಿಲ್ಸ್ ಅನ್ನೋದು ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ಒಂದು ಸ್ಕಿಲ್ ಅಂದರೆ ಒಂದು ಈಜಾಗಿರ್ಬೋದು, ಒಂದು ಲೈಕ್ ಡ್ರೈವಿಂಗ್ ಆಗಿರ್ಬೋದು, ಲೈಕ್ ಅವ್ರವ್ರ ಪ್ಯಾಷನ್. ಓಕೆ, ಸ್ಕಿಲ್ಸ್ ಅನ್ನೋದು ಅವ್ರವ್ರ ಪ್ಯಾಷನ್, ಲೈಕ್ ಪ್ಯಾಷನ್ ಅಂತ ಹೇಳ್ಬೋದು. ಸ್ಕಿಲ್ಸ್ ಅಂದರೆ ಹೊಸ ಹೊಸ ಸ್ಕಿಲ್ಸ್. AI ಅಂತ ಬಂದರೆ AI ಕಡೆಯೂ ನಾವು ಮೂವ್ ಆಗಬೇಕಾಗಿದೆ. ಸೊ ಏನು ಮಾಡೋದು ಈ ಚಾಲೆಂಜಸ್ನ ಫೇಸ್ ಮಾಡೋಕ್ಕೆ ನನಗೆ ಲೈಕ್ ನಾನೊಂದು ಏನು ಸ್ಟಾರ್ಟಪ್ ಮಾಡಬೇಕಂತ ಇದ್ದೀನಿ. ಲೈಕ್ ಇಂಡಿಯನ್ ಯೂತ್ಸ್ ಏನೇನು ಚಾಲೆಂಜಸ್ ಫೇಸ್ ಮಾಡ್ತಿದ್ದಾರೆ, ಅವ್ರಿಗೆ ಲೈಕ್ ಎಲ್ಲಿ ಸಪೋರ್ಟ್ ಕೊಡ್ಬೋದು, ಎಲ್ಲಿ ಸಪೋರ್ಟ್ ಇದು ಮಾಡ್ಬೋದು, ಲೈಕ್ ಇನೋವೇಷನ್ನ ತೊಗೊಂಬರ್ರಿ. ಲೈಕ್ ಮಕ್ಕಳು ಏನಾದರೂ ಹೊಸ ಥರ ಏನಾದರೂ ತಗೊಂಬಂದರೆ, ಲೈಕ್ ಇನೋವೇಷನ್ ಏನಾದರೂ ಮಾಡಿದರೆ ಅವ್ರಿಗೆ ಸಪೋರ್ಟ್ ಮಾಡಿರಿ. ಅದು ಬಿಟ್ಟು ಏ ನಿನಗೇನು ಓದು ಬರೀ ಓದು ಬರೀ ಅಂತ ಬಿಡಬೇಡ್ರಿ. ಓಕೆ.
ನೋಡೋಣ. ಲೈಕ್ ಹಾಗಾಗಿನೇ ಲೈಕ್ ಒಂದು ಆಪರ್ಚುನಿಟೀಸನ್ನ ನಾವು ಲೈಕ್ ಅನ್ಎಜುಕೇಟೆಡ್ ಏನು ಮಾಡ್ತಾರೆ, ಅವ್ರು ದುಡ್ಡು ಕೊಡಲಿ ಸಾಕು ನನಗೆ ಅವತ್ತಿನ ದಿನಕ್ಕೆ ಆಗಲಿ ಅಂತ ಕೊಡ್ತಾರೆ. ಬಟ್ ಎಜುಕೇಟೆಡೂ ಲೈಕ್ ನನಗೆ ಸಾಕು, ಜಾಬ್ ಸಿಕ್ಕರೆ ಸಾಕು ಅನ್ನೋ ಮೈಂಡ್ಸೆಟ್ ಬೇಡ. We don't have to have that mindset even though we are educated. ಹಳೆ ಕಾಲದಲ್ಲಿ ಜಾಬ್ ಇಲ್ಲ, ಲೈಕ್ ಎಜುಕೇಟೆಡ್ ಇಲ್ಲ ಅಂತೇಳಿ ಅವ್ರಿಗೆ ಕೂಲಿ ಕೆಲಸ ಮಾಡೋಕೆ ಇಡ್ತಿದ್ರು. ಅದೇ ಓದು ಬರಹ ಇದ್ದರೆ ಅವ್ರಿಗೆ ಒಳ್ಳೊಳ್ಳೆ ಪೊಸಿಷನ್ಸ್ ಕೊಟ್ಟು ಬ್ರಿಟಿಷರು ಅವರು ಕೆಲಸ ಮಾಡಿಸ್ಕೊತಿದ್ರು. ಓಕೆ, ಅದೇ ಥರನೇ ಅದನ್ನೇ ಫುಲ್ ಫಾರ್ವರ್ಡಾಗಿ ಈಗ ಏನಾಗ್ತಿದೆ ಅಂದರೆ, ಎಜುಕೇಷನ್ ಮಾಡಿದ್ರೂ ಅದೇ like government jobs, government jobs. ಯಾಕೆ ಗೌರ್ಮೆಂಟ್ ಜಾಬ್ಸ್? ಗೌರ್ಮೆಂಟ್ ಜಾಬ್ಸ್ ಓಕೆ ಆಯಿತಾ, ಬಟ್ ಅಲ್ಲೇ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಓಕೆನಾ? ಒಂದು ಸ್ಕಿಲ್ ತೊಗೊಂಡ್ರಿ, ಎಜುಕೇಷನ್ನು ಅನ್ನೋದನ್ನು ಕಲ್ತ್ಕೊಂಡು ಇನ್ನೊಬ್ಬರಿಗೆ ಒಂದು ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡೋದನ್ನು ಬೆಳೆಸ್ಕೊಳ್ಳೋಣ. ಆ ಮೈಂಡ್ಸೆಟ್ ನಮ್ಮಲ್ಲಿ ಬೆಳೆಸ್ಕೊಳ್ಳೋಣ. ಒಂದು ಲೀಡರ್ಶಿಪ್ ಸ್ಕಿಲ್ಸ್ನ ಒಂದು ಬೆಳೆಸ್ಕೊಳ್ಳೋಣ. ಓಕೆ, ಸೊ ಇದರಿಂದಾಗಿ ಲೈಕ್ ನನ್ನ ಮೈಂಡಲ್ಲಿ ಓಡ್ತಾ ಇರೋದಂದರೆ ಒಂದು ಲೀಡರ್ಶಿಪ್ಸ್ ಕ್ವಾಲಿಟಿನ ಬಿಲ್ಡ್ ಮಾಡೋಣ, ಒಂದು ಅನ್ಎಂಪ್ಲಾಯ್ಮೆಂಟ್ನ ಸಾಲ್ವ್ ಮಾಡೋಣ. ಲೈಕ್ ಯಾರ್ಯಾರು ಲೈಕ್ ಜಾತಿ ಭೇದ ಭಾವ ಇದರಲ್ಲಿ ಯಾವುದೂ ಇಲ್ಲ. ಒಂದು ಸ್ಕಿಲ್ ಅಂದರೆ ನಾಲೆಜ್ ಕಲಿಬೇಕು ಅಷ್ಟೇ, ಅದರಿಂದ ನಾವು ಬೆಳಿಬೇಕು, ನಮ್ಮನ್ನು ಯಾರು ಬೆಳೆಸಲ್ಲ. ಸೊ ಯಾರ್ಯಾರಿಗೆ ಲೈಕ್ ನಾಲೆಜ್, ನನಗೆ ಈ ಥರ ನಾಲೆಜ್ ಇಲ್ಲ, ಸ್ಕಿಲ್ಸ್ ಇಲ್ಲ, ಒಂದು ಪ್ಯಾಷನ್ ಐಡೆಂಟಿಫೈ ಮಾಡೋಕ್ಕಾಗ್ತಿಲ್ಲ, ನನಗೊಂದು ಪ್ಯಾಷನ್ ಇದೆ, ನಾನು ಹಿಂಗೆ ಮಾಡ್ಬೇಕಂತಿದ್ದೀನಿ, ಬಟ್ ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂದರೆ, ಒಳ್ಳೆ ಪ್ಯಾಷನ್ ಇದ್ದರೆ ನಾನು ಸಪೋರ್ಟ್ ಮಾಡ್ತೀನಿ. ಓಕೆನಾ? ಲೈಕ್ ಇದಕ್ಕಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಅಂತಂದರೆ ಒಂದು ಸಂಸ್ಥೆನಾಗಲಿ, ಒಂದು ಲೈಕ್ ಒಂದು ಎಜುಕೇಷನ್ ಅಕಾಡೆಮಿ ಆಗಲಿ, ಏನಾದರೂ ಒಂದು ಮಾಡಬೇಕಂತ ಇದ್ದೀನಿ. ಸೊ ಇದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಬೇಕು. Like I need your support. Okay, ಆದಷ್ಟು ಬೇಗ ಏನೇನು ಯೂತ್ಸ್ ನಮ್ಮ ಇಂಡ್ಯಾದಲ್ಲಿ ಫೇಸ್ ಮಾಡ್ತಾ ಇದ್ದಾರೋ ಚಾಲೆಂಜಸ್ ಆಗಲಿ ಎಲ್ಲಾದರೂ, ಅದನ್ನೆಲ್ಲ ಒಂದು ತಕ್ಕಡಿಗೆ ಹಾಕಿ, ಲೈಕ್ ಆ ಒಂದು ತಕ್ಕಡಿ ಇನ್ನೊಂದು ತಕ್ಕಡಿಯಲ್ಲಿ ಆಪರ್ಚುನಿಟೀಸ್ನ ಹಾಕಿ, ಇನ್ನೊಂದು ತಕ್ಕಡಿಯಲ್ಲಿ ಚಾಲೆಂಜಸ್ನ ಹಾಕಿ ಸಮತೋಲನ ಮಾಡಬೇಕು, ಇಲ್ಲ ಆಪರ್ಚುನಿಟೀಸ್ನ ಇನ್ಕ್ರೀಸ್ ಮಾಡಬೇಕು. ಓಕೆ, ಲೈಕ್ ಎಲ್ಲ ಮೂವ್ ಆಗಬೇಕು. ಸೊ ಇದಕ್ಕೆ ಏನೋ ಒಂದು ಪ್ಲ್ಯಾಟ್ಫಾರ್ಮ್ ತರಬೇಕಂತ ಇದ್ದೀನಿ. ಸೊ ಇದಕ್ಕೆಲ್ಲ we need your support, ನಿಮ್ಮ ಸಪೋರ್ಟ್ ಬೇಕು ಇದಕ್ಕೆಲ್ಲ. ಆ್ಯಂಡ್ ಲೈಕ್ ಇವತ್ತಿನ ಫ್ರೀಡಮನ್ನು ನಾವು ಉಪಯೋಗ ಮಾಡ್ಕೊಳ್ಳೋಣ. ಇವತ್ತಿನ ಫ್ರೀಡಮ್, ಅವತ್ತು ಅವರು ಕೊಟ್ಟ ಬಲಿದಾನಕ್ಕೆ, ಇವತ್ತು ನಮ್ಗೆ ಕೊಟ್ಟು ನಿಮಗೆ ಸಿಕ್ಕಿರೋ ಫ್ರೀಡಮ್ಗೆ ನಾವು ಈ ಫ್ರೀಡಮ್ನ ಇನ್ನೂ ಎಷ್ಟೋ ಜನ ಲೀಡರ್ಶಿಪ್, ಇಂಟರ್ನ್ಶಿಪ್ ಅಂತ ಕಲಿಸ್ಬಿಟ್ಟು ಲೈಕ್ ಅವರಿಗೆ ಮುಂದಿನ ಪೀಳಿಗೆಗೆ, like for future generation, Gen Z ಅಂತಾರೆ, ಲೈಕ್ ಅವರಿಗೆ ಫ್ರೀಡಮ್ ಕೊಟ್ಟು ಅವ್ರಿಗೆ ಇನ್ನೂ ಫ್ರೀಡಮ್ ಲೈಕ್ ಇನ್ನೂ ಮೋರ್ ಇನೋವೇಷನ್ಸ್ ತರೋಣ. ಓಕೆ, Fine, ಇಷ್ಟು ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಹೇಳ್ಬೇಕಂತಿದ್ರೆ like, okay, fine, thank you.